ಅರ್ಧವಲ್ಲಿ. No, very bad.
ಅಡ್ಡಂಡ ಟೇಸ್ಟಿ ಉಂಡಾ?
ಹಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬೆಳಿಗ್ಗೆ ಮಗಳಿಗೆ ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಮಖಾನ, ಓಟ್ಸು ಮತ್ತು ಸ್ವಲ್ಪ ರವೆ, ಮೊಸರು ಎಲ್ಲ ಹಾಕಿ ನೆನೆಯೋದಕ್ಕೆ ಇಟ್ಟೆ. ಮಖಾನ ತುಂಬ ಹೆಲ್ದಿ ಅಲ್ವಾ, ಹಾಗಾಗಿ ಮಖಾನ ದೋಸೆ ಮಾಡೋಣ ಅಂತ ಅನ್ನಿಸ್ತು ನನಗೆ. ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ಟೆ. ಅದಾದಮೇಲೆ ಅದನ್ನ ರುಬ್ಕೊಂಡೆ. ರುಬ್ಬುವಾಗ ಒಂದು ಬಾಳೆಹಣ್ಣು ಹಾಕಿದ್ದೀನಿ, ಸ್ವಲ್ಪ ಸ್ವೀಟ್ ಕೂಡ ಆಗಲಿ ಅಂತ. ಹಾಗೆ ಮಖಾನ ದೋಸೆ ಮತ್ತು ಪಡ್ಡು ಕೂಡ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಮಾಡ್ತಾಯಿದ್ದೆ. ಏನು ಮಾಡಿದ್ರು ಕಾವಲಿಯಿಂದ ಎದ್ದು ಬರ್ತಾ ಇರಲಿಲ್ಲ. ಪಡ್ಡು ಹೋಯಿತು, ದೋಸೆ ಹೋಯಿತು. ತುಂಬ ಹೊತ್ತು ಕಷ್ಟಪಟ್ಟೆ. ದಪ್ಪ ದೋಸೆ ಮಾಡಿದೆ, ತೆಳ್ಳಗೆ ದೋಸೆ ಮಾಡಿದೆ, ಏನು ಮಾಡಿದ್ರು ಎದ್ದು ಬರ್ತಾ ಇರಲಿಲ್ಲ. ಸ್ವಲ್ಪ ತಲೆಯೆಲ್ಲ ಕೆಟ್ಟೋಯ್ತು, ಬೆಳಿಗ್ಗೆನೇ ಹೀಗಾಯ್ತಲ್ವಾ, ಏನು ಮಾಡಲಿ ಇವಾಗ ಅಂತ. ತುಂಬ ಹಿಟ್ಟು ವೇಸ್ಟ್ ಮಾಡಿದೆ, ಟ್ರೈ ಮಾಡ್ತಾನೇ ಇದ್ದೆ ಅಲ್ವಾ. ಹಾಗಾಗಿ ಆಮೇಲೆ ಸ್ವಲ್ಪ ಗೋಧಿ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಚಿಕ್ಕ ಚಿಕ್ಕ ದೋಸೆ ಥರ ಮಾಡಿದೆ. ಅದು ಚೆನ್ನಾಗಿ ಬಂತು. ಹಾಗೆ ಎಲ್ಲ ರೆಸಿಪಿಗಳು ಕೂಡ ನಾವು ತಲೆಯಲ್ಲಿ ಏನು ಅಂದ್ಕೊಳ್ತೀವಿ ಅದೇ ರೀತಿ ಬರಲ್ಲ. ಹೀಗೆಲ್ಲ ಆಗುತ್ತೆ ಕೆಲವೊಂದೊಂದು ಸಲ. ಸ್ವಲ್ಪ ಸಮಾಧಾನ ಇದ್ದು ಯೋಚನೆ ಮಾಡಬೇಕು, ಇದು ಏನು ಮಾಡಿದ್ರೆ ಸರಿ ಹೋಗುತ್ತೆ ಅಂತ. ಹಾಗೆ ಆಯಿತು ಇವತ್ತಿನ ಕತೆ. ಸ್ವಲ್ಪ ಗೋಧಿ ಹುಡಿ ಹಾಕಿದೆ. ನನಗೆ ಮತ್ತೆ ಅನ್ನಿಸ್ತು ಅಕ್ಕಿ ಹುಡಿನೂ ಹಾಕಿದರೆ ಫಸ್ಟಿಗೇನೆ ಚೆನ್ನಾಗಿ ಬರ್ತಾಯಿತ್ತೇನೋ ಅಂತ. ಒಂದ್ಸಲ ಹಾಳಾದಾಗಲೇ ತಲೆಗೆ ಹೋಗೋದು, ಹಾಗಾಯಿತು ಇವತ್ತು. ಹಾಗೆ ಅಂತೂ ಇಂತೂ ಚಿಕ್ಕ ಚಿಕ್ಕ ದೋಸೆ ಮಾಡಿ ಮಗಳಿಗೆ ಕೊಟ್ಟೆ.
ಟೇಸ್ಟಿ ಉಂಡಾ? ನಾವು ಟೀ ಕಾಫಿ ಕುಡಿಯುವಾಗ ಮಕ್ಕಳಿಗೆ ಅದು ತುಂಬ ಆಸೆ ಆಗುತ್ತೆ, ಬೇಕು ಅಂತ ಕೇಳ್ತಾರೆ. ಮಹಿನಾನು ಅಷ್ಟೇ, ನಾವು ಟೀ ಕುಡಿಯುವಾಗೆಲ್ಲ ಬಂದು ಚೆನ್ನಾಗಿದೆಯಾ ಚೆನ್ನಾಗಿದೆ ನೋಡಿ, ಎಡ್ಡೆ ಅಂದರೆ ಚೆನ್ನಾಗಿದೆಯಾ ಅಂತೆಲ್ಲ ಕೇಳ್ತಾಳೆ. ಆವಾಗ ನಾವು ಏನು ಮಾಡ್ತೀವಿ, ಕುಡಿದು ಬಿಟ್ಟು ಈ ರೀತಿ ಆ್ಯಕ್ಟಿಂಗ್ ಮಾಡ್ತೀವಿ, ವ್ಯಾಕ್ ವ್ಯಾಕ್ ಅಂತ.
ಎಡ್ಡಿಜಿ.
ಆವಾಗ ಅವಳು ಕೂಡ ಅನ್ಕೋತಾಳೆ ಅದು ಚೆನ್ನಾಗಿರ್ಲಿಕ್ಕಿಲ್ಲ ಅಂತ.
ಅರ್ಧವಲ್ಲಿ.
ಸೊ ಈ ರೀತಿ ನಾವು ಟೀ ಕುಡಿಯುವಾಗ
No, very bad.
ಚೆನ್ನಾಗಿದೆಯಾ ಅಂತೆಲ್ಲ ಕೇಳ್ತಾಳೆ, ಹತ್ತಿರ ಬಂದು ಕೂತ್ಕೋತಾಳೆ, ಪ್ರತಿ ಸಿಪ್ಪಲ್ಲಿ ಕೂಡ ಕೇಳ್ತಾ ಇರ್ತಾಳೆ. ಅವಳಿಗೆ ತುಂಬ ಆಸೆ ಆಗ್ತಾ ಇರುತ್ತೆ. ಸೊ ನಾವೇನು ಮಾಡ್ತೀವಿ, ಕುಡಿದು ಬಿಟ್ಟು ವ್ಯಾಕ್ ವ್ಯಾಕ್ ಅಂತ ಹೇಳ್ತೀವಿ ಆವಾಗ. ಸೊ ಆ ರೀತಿ ಆದರೂ ಅವಳು ಬೇಡ ಅಂತ ಹೇಳಲಿ ಅಂತ. ಸೊ ನಾನು ಇಲ್ಲಿ ತನಕ ಅವಳಿಗೆ ಟೀ ಆಗಿರಲಿ ಕಾಫಿ ಆಗಿರಲಿ ಕೊಟ್ಟಿಲ್ಲ, ಕೊಟ್ಟರೆ ಕುಡಿಬೋದು ಅವಳು. ಈ ರೀತಿ ಆದರೂ ಅವಳಿಗೆ ಇಷ್ಟ ಆಗದೇ ಇರಲಿ ಅಂತ ಆ ರೀತಿ ಆ್ಯಕ್ಷನ್ ಕೊಡೋದು.
ನೋಡಿ, ಬೇಡ ಅಂತ ಹೇಳಿ ಇವಾಗ ಕೊಟ್ಟರು ಬೇಡ. ಕೊಟ್ಟರೆ ಕುಡಿಬೋದೇನೋ ಅಲ್ವಾ? ಹಾಂ ಅಲ್ವಾ? ಕೊಟ್ಟರೆ ಕುಡಿಬೋದು, ಸಿಹಿ ಇರುತ್ತಲ್ಲ. ಅಹಾನು ಕೂಡ ಹಾಗೆ, ಅವನು ಕೋಲಾ ಅದನ್ನೇ ಯಾವುದು ಮುಟ್ಟಲ್ಲ.
ಕೋಲಾ ಸೋಡಾ
ಯಾಕೆಂದರೆ ನಾವು ಅದನ್ನು ಕುಡಿಯುವಾಗ ಈ ರೀತಿ ಆ್ಯಕ್ಷನ್ ಮಾಡಿ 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 ಇಲ್ಲಿ ತನಕನೂ ಅವನು ಅದನ್ನು ಕುಡಿತಾ ಇಲ್ಲ.
ಬೋರ.
ಕೊಟ್ಟರು ಅವನಿಗೆ ಇವಾಗ ಅವನಿಗೆ ಗೊತ್ತಾಗುತ್ತೆ ಅದು ಏನೋ ಚೆನ್ನಾಗಿರುತ್ತೆ, ಒಂದು ಏನೋ ಸಾಫ್ಟ್ ಡ್ರಿಂಕ್ಸ್ ಅಂತೆಲ್ಲ ಗೊತ್ತಾಗುತ್ತೆ. ಆದ್ರೂ ಅವನು ಕುಡಿಯಲ್ಲ, ಅವನಿಗೆ ಇಷ್ಟ ಆಗಲ್ಲ. ಚಿಕ್ಕ ವಯಸ್ಸಿಂದಲೂ ನಾವು ಅದೇ ರೀತಿ ಆ್ಯಕ್ಟಿಂಗ್ ಮಾಡ್ತಾ ಇದ್ವಿ. ಸೊ ಅವನಿಗೆ ಅದು ಇಷ್ಟ ಇಲ್ಲ ಇವಾಗ.
ಇದು ನನ್ನ ಮಗನ ಆ್ಯನ್ಯುವಲ್ ಡೇಯ ವಿಡಿಯೋ. ನಾವು ಹೋಗೋ ಹೊತ್ತಿಗೆ ಫ್ರಂಟ್ ಸೀಟೆಲ್ಲ ಬುಕ್ ಆಗಿತ್ತು. ಸೊ ಸ್ವಲ್ಪ ಲೇಟಾಗಿದ್ದಷ್ಟೇ. ಕೆಲವರೆಲ್ಲ ಬೇಗ ಬಂದು ಫ್ರಂಟಲ್ಲೇ ಕೂತ್ಕೊಂಡು ಬಿಡ್ತಾರೆ. ಹಾಗಾಗಿ ನಾನು ಕೂತಿರೋ ಜಾಗದಲ್ಲಿ ಅಷ್ಟೊಂದು ಚೆನ್ನಾಗಿ ವಿಡಿಯೋ ಮಾಡೋದಕ್ಕಾಗಿಲ್ಲ. ಸೊ ಮಹಿನಾ ಇದ್ದಿದ್ದರಿಂದ ಅವಳನ್ನು ಕೂಡ ಆ ಪ್ರೋಗ್ರಾಮಲ್ಲಿ ಕೂರಿಸ್ಬೇಕಿತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗಿದ್ವಿ. ಸೊ ನನಗೆ ಅವನ ಡ್ಯಾನ್ಸ್ನ ಚೆನ್ನಾಗಿ ನೋಡೋದಕ್ಕಾಗಿಲ್ಲ. ಟಿವಿಯೆಲ್ಲ ಹಾಕಿದ್ರು, ಆದ್ರೂ ವಿಡಿಯೋ ಮಾಡುವಾಗ ಸ್ಟೇಜ್ ಇದ್ದು ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಮಾತ್ರ ಚೆನ್ನಾಗಿರುತ್ತೆ. ಹೇಗಂದರೆ ಒಂದು ಥೀಮ್ ಬೇಸ್ಡ್ ಪ್ರೋಗ್ರಾಮ್ ಮಾಡ್ತಾರೆ, ತುಂಬಾ ಚೆನ್ನಾಗಿತ್ತು. ಅವನಿಗೊಂದು ಡ್ಯಾನ್ಸ್ ಇತ್ತು, ಕೊರವಂಜಿ ಡ್ಯಾನ್ಸ್, ತುಂಬ ಚೆನ್ನಾಗಿ ಮಾಡ್ದ. ನಾನು ಮತ್ತೆ ವಿಡಿಯೋ ಎಲ್ಲ ನೋಡಿದೆ, ಒಂದು ವಿಡಿಯೋ ಹಾಕಿದ್ದೀನಿ. ನಿಮ್ಗೆ ಅದರಲ್ಲಿ ಅಹಾನ್ ಕಾಣಿಸ್ತಾನ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.